ಹಲೋ, ನಮಸ್ಕಾರ ಮೈಸೂರು. ನಾನು ನಿಮ್ಮ solo traveler Sharath. Welcome to my channel. ಇನ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಅಂತಿಂತೂ ನಮ್ಮ ಮೈಸೂರು ದಸರಾ ಇನ್ನು ಹತ್ತಿರ ಬಂದೇ ಬಿಟ್ಟಿದೆ. ಏನಕ್ಕೆ ಅಂದರೆ ಇವಾಗಲಿಂದನೇ ಲೈಟಿಂಗ್ಸ್ ಎಲ್ಲ ತುಂಬ ಗ್ರ್ಯಾಂಡಾಗಿ ಈ ವರ್ಷ ಎಲ್ಲ ಕಡೆ ಲೈಟಿಂಗ್ಸ್ ಹಾಕ್ತಾ ಇದ್ದಾರೆ. ಅದು ವರ್ಷ ವರ್ಷನೂ ಕೂಡ ಹಾಕ್ತಾರೆ, ಆದರೆ ಈ ವರ್ಷ ತುಂಬ ಡಿಫ್ರೆಂಟ್ ಆಗಿದೆ. ಸೊ ಯಾರು ಮಿಸ್ ಮಾಡದೆ ಕೊನೆವರೆಗೂ ಈ ವಿಡಿಯೋ ನೋಡ್ತಾ ಬನ್ನಿ. ಹಾಗೆಯೇ ಮೈಸೂರಲ್ಲಿ ಯಾವ್ಯಾವ ಏರಿಯಾದಲ್ಲಿ ಕೂಡ ಲೈಟಿಂಗ್ಸ್ನ ಹಾಕ್ತಾ ಇದ್ದಾರೆ ಹಾಗೂ ನಿಮಗೆ ಲೈಟಿಂಗ್ಸ್ ಯಾವ ಏರಿಯಾದಲ್ಲಿ ಲೈಟಿಂಗ್ಸ್ನ ನಿಮಗೆ ತೋರಿಸ್ಬೇಕು ಅನ್ನೋದನ್ನು ನಾನು ಯೂಟ್ಯೂಬ್ ಚಾನಲ್ ಮುಖಾಂತರ ನಿಮಗೆ ತೋರ್ಸೋಕ್ಕೆ ಇಷ್ಟಪಡ್ತೀನಿ. ಸೊ ಯಾರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿನಿತ್ಯ ಎಪಿಸೋಡ್ 1ರಿಂದ ಎಪಿಸೋಡ್ 30 ತನಕ ನಿಮಗೆ ಪ್ರತಿಯೊಂದು ಎಲ್ಲ ಕಡೆ ಮೈಸೂರು ಸಿಟಿನಲ್ಲಿ ಯಾವ್ಯಾವ ಏರಿಯಾದಲ್ಲಿ ಯಾವ ಥರ ಲೈಟಿಂಗ್ಸ್ನ ಡಿಸೈನ್ ಮಾಡಿದ್ದಾರೆ ಅದೆಲ್ಲ ನಿಮಗೆ ತೋರಿಸ್ತಾ ಹೋಗ್ತೀನಿ. ಮಿಸ್ ಮಾಡದೆ ಕೊನೆವರೆಗೂ ಈ ವಿಡಿಯೋನ ನೋಡ್ತಾ ಬನ್ನಿ. ಧನ್ಯವಾದಗಳು. ಇವಾಗ ನೀವು ನೋಡ್ತಾ ಇರೋದು ಓಪನ್ ಯೂನಿವರ್ಸಿಟಿ ಮೈಸೂರು ಮುಕ್ತ ವಿಶ್ವವಿದ್ಯಾನಿಲಯ. ಇವಾಗ ನೀವು ನೋಡ್ತಾ ಇರೋದು ಇದು ಬರೋದು ಪಡುವಾರಹಳ್ಳಿ ಸಿಗ್ನಲ್ ಹತ್ರ ರೈಟ್ ಸೈಡಿಗೆ. ಇಲ್ಲಿ ಎಲ್ಲೆಲ್ಲಿಂದ ಬಂದು ಎಜುಕೇಷನ್ ಮಾಡ್ತಾ ಇದ್ದಾರೆ ಅಂದರೆ ತುಂಬ ಖುಷಿಯಾಗುತ್ತೆ. ಓಪನ್ ಯೂನಿವರ್ಸಿಟಿಲಿ ಎಲ್ಲ ಕಡೆಯಿಂದನೂ ಬರ್ತಾರೆ. ಹುಬ್ಳಿ, ಧಾರವಾಡ, ಬೆಳಗಾಂ ಆ ಕಡೆಯಿಂದ ಎಲ್ಲರೂ ಬರ್ತಾರೆ. ಸೊ ತುಂಬ ಅಷ್ಟೇ ಚೆನ್ನಾಗಿ ಎಜುಕೇಷನ್ ಕೂಡ ಇದೆ ನಮ್ಮ ಮೈಸೂರಿನಲ್ಲಿ. ಈಗ ಪಡುವಾರಹಳ್ಳಿ ಸಿಗ್ನಲ್ ಸ್ಟಾಪ್ ಇದೆ. ಇವಾಗ ನೀವು ರೈಟ್ ಸೈಡಿಗೆ ಹೋದರೆ ಇಲ್ಲಿ ಕಲಾಮಂದಿರ್ ಕೂಡ ನೋಡ್ಬೋದು. ಹಾಗೆಯೇ ಲೆಫ್ಟ್ ಸೈಡ್ ಹೋದರೆ CFTRI ಕೂಡ ಇದೆ. ಮತ್ತು ಇಲ್ಲಿ ಗೌರ್ಮೆಂಟ್ ಇಲಾಖೆಯಲ್ಲಿ ಇರೋಂಥ IAS officer ಅವರಿಗೆ ಕೊಟ್ಟಿರುವಂಥ ಕ್ವಾರ್ಟರ್ಸ್ ಕೂಡ ಲೆಫ್ಟ್ ಸೈಡಲ್ಲೇ ಬರೋದು. ಹಾಗೆಯೇ ನೀವು ಮುಂದೆ ಹೋಗ್ತಾ ಇದ್ದರೆ ಫುಡ್ ಕೋರ್ಟ್ ಕೂಡ ಅಲ್ಲೇ ಕಂಡುಬರುತ್ತೆ. ಅಂದರೆ ಹಳೆ DC office ಪಕ್ಕನೇ ಫುಡ್ ಕೋರ್ಟ್ ಓಪನ್ ಇರೋದು. ಅಲ್ಲಿ ತುಂಬ ಅದ್ಭುತವಾದಂಥ ಸಿಹಿ ತಿಂಡಿಗಳಾಗಲಿ, ರುಚಿಕರವಾದಂಥ ನಾನ್ ವೆಜ್ ಊಟ ಆಗಲಿ ಎಲ್ಲ ಕೂಡ ಇನ್ನೇನೋ ಸ್ಟಾರ್ಟ್ ಆಗುತ್ತೆ ಫುಡ್ ಫೆಸ್ಟಿವಲಲ್ಲಿ. ಸೊ ಅಲ್ಲಿ ತನಕ ವೇಟ್ ಮಾಡ್ತಾಯಿರಿ. ಹಾಗೆಯೇ ಈಗ ನೀವು ಹೋಗ್ತಾರ ರೋಡು ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಈ ಎಲ್ಲ ಮರದಲ್ಲೂ ಕೂಡ ಲೈಟಿಂಗ್ಸ್ ತುಂಬ ಚೆನ್ನಾಗಿರುತ್ತೆ. ಅಂದರೆ ನನಗಿಲ್ಲಿ ಕಾಣಿಸ್ತಿದೆ ನಿಮಗೆ ನೈಟ್ ಹೊತ್ತು ಆ ವಿಡಿಯೋನ ನಾನು ನಿಮಗೆ ಮಾಡಿ ತೋರಿಸ್ತೀನಿ. ಏನಕ್ಕೆ ಅಂದರೆ ಅಲ್ಲಿ ಲೈಟಿಂಗ್ಸ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಈ ವರ್ಷ ತುಂಬ ಅದ್ಧೂರಿಯಾಗಿರುತ್ತೆ. ಆ ಲೈಟಿಂಗ್ಸ್ ನೋಡೋಕ್ಕಾದ್ರೂ ನೀವು ಮೈಸೂರಿಗಂತೂ ಬರಲೇಬೇಕು. ಖಂಡಿತ ನೀವು ಬಂದೇ ಬರ್ತೀರಾ. ವೀಡಿಯೋನ ಮಾಡಿ ಯೂಟ್ಯೂಬಲ್ಲಾದರೂ ಹಾಕ್ತೀರಾ, ಇಲ್ಲ ಇನ್ಸ್ಟಾದಲ್ಲಾದರೂ ಅಪ್ಲೋಡ್ ಮಾಡ್ತೀರಾ, ಅದು ನಾನು ನೋಡ್ತೀನಿ. ಬಟ್ ತುಂಬ ಚೆನ್ನಾಗಿದೆ, ಯಾರೂ ಮಿಸ್ ಮಾಡದೆ ಒಮ್ಮೆ ನಮ್ಮ ಮೈಸೂರಿಗೆ ಭೇಟಿ ಕೊಡಿ. ಇವಾಗ ಹೋಗ್ತಾ ಇರೋದು, ಮುಂದೆ ಹೋದರೆ ಮಹಾರಾಣಿ ಕಾಲೇಜ್ ಕೂಡ ನಿಮಗೆ ಸಿಕ್ಕುತ್ತೆ. ಬನ್ನಿ, ಅದನ್ನು ತೋರಿಸ್ತೀನಿ. ನೋಡಿ, ಲೆಫ್ಟಿಗೆ ಹೋದರೆ ರೈಲ್ವೆ ಸ್ಟೇಷನ್ಗೆ ಹೋಗ್ಬೋದು. ಸೊ ರೈಟಿಗೆ ಹೋದರೆ ಮಹಾರಾಣಿ ಕಾಲೇಜ್ ಸಿಗುತ್ತೆ. ಹಾಗೆಯೇ ರಾಮಸ್ವಾಮಿ ಸರ್ಕಲ್, ಅದು ತುಂಬ ಎಲ್ಲರಿಗೂ ಗೊತ್ತೇ ಇದೆ. ಈಗ ನಾನು ನಿಂತಿರೋದು ಮೆಟ್ರೋಫುಲ್ ಸರ್ಕಲ್ನಲ್ಲಿ. ಸೊ ಸಿಗ್ನಲ್ ಇರೋ ಕಾರಣ ನಾನಿನ್ನು ಮುಂದೆ ಹೋಗ್ತಾ ಇಲ್ಲ. ಬನ್ನಿ ಈಗ ನೋಡೋಣ. ಇವಾಗ ನೋಡಿ ಮಹಾರಾಣಿ ಕಾಲೇಜ್ ಹೇಗಿದೆ ಅಂತ. ತುಂಬ ಚೆನ್ನಾಗಿದೆ ಕಾಲೇಜು. ಹಾಗೆ ಫುಲ್ಲು ರೋಡ್ ಖಾಲಿ, ಏನೇ ಅಂದರೆ ಬೆಳಗಿನ ಜಾವ ಅಲ್ವಾ, ಹಾಗಾಗಿ ರೋಡ್ ಖಾಲಿ. ಸೊ 9 ಗಂಟೆ ಮೇಲೆ ಫುಲ್ಲು ಗಿಜಿ ಗಿಜಿ ಅಂತ ಇರುತ್ತೆ ರೋಡು. ಲೆಫ್ಟಿಗೆ ಹೋದರೆ ಅರಸು ರೋಡು, ಸ್ಕೂಲ್ ಮಕ್ಕಳು ವ್ಯಾನ್ ಹೋಗ್ತಾ ಇದೆ. ಸೊ ನಾವು ಕೂಡ ನಿಧಾನವಾಗಿ ಚಲಿಸ್ಬೇಕು. ಯಾವುದೇ ವೆಹಿಕಲ್ಸ್ ಆದ್ರೂ ಮಕ್ಕಳು ವ್ಯಾನ್ಗಳು ಹೋಗ್ಬೇಕಿದ್ರೆ, ಕಾರ್ಮೆಂಟ್ ಯಾವುದೇ ವ್ಯಾನ್ ಹೋಗ್ತಾ ಇರಲಿ, ಇನ್ನು ಎನಿ ವೆಹಿಕಲ್ಸ್ ಯಾವುದೇ ಇದ್ರೂ ಕೂಡ ಸೊ ಸ್ಲೋ ಆಗಿ ಹೋಗಿ, ಯಾಕೆಂದರೆ ಅಮೂಲ್ಯವಾದ ಜೀವಗಳಿರ್ತವೆ ಅದರಲ್ಲಿ. ದಯವಿಟ್ಟು ರಿಕ್ವೆಸ್ಟ್ ಮಾಡಿ ಕೇಳ್ಕೊಳ್ತಾ ಇದ್ದೀನಿ. ಹಾಗೆಯೇ ಇವಾಗ ನಾನು ಮುಂದೆ ಹೋಗ್ತಾ ಇರೋದು ರಾಮಸ್ವಾಮಿ ಸರ್ಕಲ್ಗೆ. ತುಂಬ ಚೆನ್ನಾಗಿದೆ ಅದನ್ನು ಕೂಡ. ಲೈಟಿಂಗ್ಸ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ರಾಮಸ್ವಾಮಿ ಸರ್ಕಲಲ್ಲಿ ತುಂಬ ಅದ್ದೂರಿಯಾಗಿ ಮಾಡಿದ್ದಾರೆ ಗುರು ಈ ಸಲ. ನೋಡಿ, ಅಲ್ಲಿ ಸುತ್ತ ನಿಮಗೆ ಕಾಣಿಸ್ತೈತೆ ಸೀರೆ ಸೆಟ್ ಬಿಟ್ಟಿರೋದು. ಹಾಗೆಯೇ ಮುಂದೆ ಒಂದು ಅರಮನೆ ಪ್ಯಾಲೇಸ್ದು ಡಯಾಗ್ರಾಮ್ ಕೂಡ ಇರುತ್ತೆ ಲೈಟಿಂಗ್ಸಲ್ಲಿ. ಅಂದರೆ ಒಂಥರ ಚಿಮ್ಮಿಂಗ್ ಲೈಟಿಂಗ್ಸ್ ಬರುತ್ತೆ, ಅದರಲ್ಲೂ ಕೂಡ ಅದನ್ನು ತುಂಬ ಚೆನ್ನಾಗಿ ಮಾಡಿರ್ತಾರೆ. ಸೊ ನೈಟ್ ಹೊತ್ತು ಇದೆಲ್ಲ ನಾನು ನಿಮಗೆ ತೋರಿಸ್ತೀನಿ, ಮಿಸ್ ಮಾಡಲ್ಲ, ಯಾವುದೇ ಕಾರಣಕ್ಕೂ ಮಿಸ್ ಮಾಡಲ್ಲ. ನಮ್ಮ ಜನತೆಗೆ ನಮ್ಮ ಮೈಸೂರು ಲೈಟಿಂಗ್ಸ್ನ ತೋರಿಸ್ಬೇಕು ಅನ್ನೋದೇ ನನ್ನ ಕೊನೆ ಆಸೆ. ದಯವಿಟ್ಟು ಯಾರು ಕಮೆಂಟ್ನ ಹೇಗೋ ಒಟ್ಟಿನಲ್ಲಿ ಮಾಡಿ. ಸೊ ನಮ್ಮ ಮೈಸೂರು ಜನತೆಗೆ ತೋರಿಸ್ಬೇಕು ಲೈಟಿಂಗ್ಸ್ ಅಲ್ಲ. ಇವಾಗ ನೀವು ನೋಡ್ತಾ ಇರೋದೇ ರಾಮಸ್ವಾಮಿ ಸರ್ಕಲ್. ಸೊ ಇಲ್ಲಿ ನೀವು ಯಾವುದೇ ಬಸ್ ಇಳಿದ್ರೂ ಕೂಡ ಇಲ್ಲಿ ಬೇರೆ ಬೇರೆ ಕಡೆ ಡಿವೈಡ್ ಆಗ್ಬೋದು. ಸ್ಟ್ರೈಟ್ ಹೋದರೆ ಅಶೋಕಪುರಂ, ಮತ್ತು ರೈಟಿಗೆ ಹೋದರೆ ಕುವೆಂಪು ನಗರ, ಈ ಕಡೆ ಎಲ್ಲ ಹೋಗ್ಬೋದು. ಸೊ ಇಲ್ಲಿ ಲೈಟಿಂಗ್ಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ನೀವೇ ನೋಡ್ತಾ ಇದ್ದೀರಾ ಆಯಿತಾ.
ಇವಾಗ ನಾನು ಹೋಗ್ತಾ ಇರೋದು ಅರಸು ರೋಡ್ಗೆ. ಸೊ ಇಲ್ಲಿಂದ ಪ್ಯಾಲೇಸ್ ಮುಂದೆನೇ ಹೋಗಬೇಕು. ಈಗ ನೀವು ನೋಡ್ತಾ ಇದ್ದೀರಾ, ಇಲ್ಲಿನ ಒಂದು ಸೌಂದರ್ಯದ ಸೊಬಗು ಏನಿದೆಯೋ ಈ ಸರ್ಕಲ್ನಲ್ಲಿ ತುಂಬ ಅದ್ಭುತವಾಗಿದೆ. ಫಸ್ಟ್ ಇದೆಲ್ಲ ಇರಲಿಲ್ಲ ಬ್ಯಾರಿಕೇಡ್ ಎಲ್ಲ. ಸೊ ಈಗ ಫೈಬರ್ ಬ್ಯಾರಿಕೇಡ್ ಹಾಕಿದ್ದಾರೆ. ಏಕೆಂದರೆ ವೆಹಿಕಲ್ಸ್ ಜಾಸ್ತಿ ಆಯಿತು, ಮತ್ತು ಗಾಡಿನ ಮಲಗಿಸಿ ಏಳಿಸಿ ತುಂಬ ಜನ ರೈಡ್ ಮಾಡೋರು ಇರ್ತಾರೆ. ಸೊ ಹಾಗಾಗಿ ಪ್ರಾಬ್ಲಮ್ ಆಗುತ್ತೇನೋ ಅನ್ನೋ ಒಂದು ಕಾರಣಕ್ಕೆ ಇದನ್ನು ಚೇಂಜಸ್ ಮಾಡಿದ್ದಾರೆ. ಇವಾಗ ಬನ್ನಿ ತೋರಿಸ್ತೀನಿ. ಲೈಟಿಂಗ್ಸ್ ಅಂತೂ ಈ ರೋಡಲ್ಲಿ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಯಾಕೆಂದರೆ ಪ್ಯಾಲೇಸ್ ಮುಂದೆ ಇರೋಂಥ ರೋಡೇ ಇದು, ತುಂಬ ಅದ್ಭುತವಾಗಿರುತ್ತೆ. ಇವಾಗ ಬಂದ್ವಿ ನೋಡಿ ಅರಮನೆ ಮುಂಭಾಗಕ್ಕೆ. ಯಾಕೆಂದರೆ ಸೊ ಎಂಟ್ರೆನ್ಸ್ ನೈಟ್ ಹೊತ್ತು ಇಲ್ಲಿಂದನೇ ಇರುತ್ತೆ, ತುಂಬ ಅದ್ಧೂರಿಯಾಗಿರುತ್ತೆ. ಇಲ್ಲಿ ಪಾರಿವಾಳ ಅಂತೂ ತುಂಬಾ ಇರ್ತವೆ, ಅದನ್ನು ನೋಡೋದಕ್ಕೆ ಒಂಥರ ಖುಷಿ. ಯಾಕೆಂದರೆ ನಾವು ಈ ಮುಂಬೈ ತಾಜ್ ಹೋಟೆಲ್ ಇದೆಯಲ್ಲ, ಅಲ್ಲಿ ಪಾರಿವಾಳಕ್ಕಿ ಯಾವ ಥರ ಇರುತ್ತೋ ಅದೇ ಥರ ಸೇಮ್ ಇಲ್ಲೂ ಕೂಡ ಇದೆ. ಇಲ್ಲಿ ಜನ ಎಲ್ಲ ಅದಕ್ಕೆ ಏನು ದವಸ ಧಾನ್ಯಗಳನ್ನು ಹಾಕಿ ಪಾಠ ಮಾಡಿಬಿಟ್ಟಿದ್ದಾರೆ. ಹಾಗಾಗಿ ಅವು ಅಲ್ಲೇ ಇರ್ತವೆ, ಎಲ್ಲೂ ಹೋಗಲ್ಲ. ಅದೊಂದು ಟ್ರೆಂಡ್ ಆಗಿದೆ ಮೈಸೂರಿನಲ್ಲಿ, ತುಂಬ ಸೂಪರ್ ಆಗಿದೆ. ಹಾಗೆ ನಾನೇನು ಮಾಡಿದೆ ಗೊತ್ತಾ, ಮರ್ತ್ಕೊಂಡು ಸಿಟಿ ಬಸ್ ಸ್ಟ್ಯಾಂಡ್ ಒಳಗೆ ಹೊಂಟೋಗ್ಬಿಟ್ಟೆ. ಸೊ ನನಗೆ ರೂಟಲ್ಲಿ ಪ್ರಾಬ್ಲಮ್ ಆಗಿ ಆಮೇಲೆ ಗೊತ್ತಾಯಿತು, ಮತ್ತೆ ನ್ಯೂ ಟರ್ನ್ ಮಾಡ್ಕೊಬಂದು ಸೊ ಅರಸು ರೋಡ್ಗೆ ಹೋಗಿದ್ದಾಯಿತು. ಅಯ್ಯಯ್ಯೋ, ಮಾತಾಡ್ತಾ ಮಾತಾಡ್ತಾ ಸಿಟಿ ಬಸ್ ಸ್ಟ್ಯಾಂಡ್ ಒಳಗೆ ಬಂದ್ಬಿಟ್ನಲ್ಲಪ್ಪ ನಾನು. ಬ್ಯಾರಿಕೇಡ್, ಓ ಈ ಕಡೆನೂ ಲಾಕ್, ಈ ಕಡೆನೂ ಲಾಕ್. ಎನಿವೆ ಏನು ಮಾಡೋಕ್ಕಾಗಲ್ಲ, ಯೂ ಟರ್ನ್ ಮಾಡ್ಕೊಳ್ಳೋಣ. ಯಾವುದಾದ್ರೂ ಬಸ್ ಬರೋಷ್ಟೊಳಗೆ ಮುಂಚೆನೇ ಹೊಂಟೋಗ್ಬಿಟ್ರೆ ಒಳ್ಳೇದು, ಎಲ್ಲೂ ಹೋಗೋಕ್ಕಾಗೋದಿಲ್ಲ ಇಲ್ಲಿ. ನಾನಂತೂ ಯೂ ಟರ್ನ್ ಮಾಡ್ಕ ಯಾವ ಸ್ಪೀಡಲ್ಲಿ ಬರ್ತಾಯಿದ್ದೀನಿ ನೋಡಿ, ನೆಕ್ಸ್ಟ್ ಯಾವುದಾದ್ರೂ ಬಸ್ ಕಿಸ್ ಬಂದ್ಬಿಡುತ್ತೇನೋ ಅಂತ. ಬಸ್ ಬಂದರೆ ತಲೆನೋವು, ಇವನಿಗೇನು ಗೊತ್ತಾಗುತ್ತೋ ಗೊತ್ತಾಗಿಲ್ವೋ ಅನ್ಕೊಂಡ್ಬಿಡ್ತಾರೆ. ಏನಕ್ಕೆ ಬೇಕಪ್ಪ ಅದು, ಬೇಗ ಹೋಗಿ ಯೂ ಟರ್ನ್ ಮಾಡಿದ್ದಾಯಿತು. ಹಾಗೆಯೇ ಅರಸು ರೋಡ್ ಕಡೆ ನಾನು ಬಂದಿದ್ದು ಆಯಿತು. ಅರಸು ರೋಡು ಏನಕ್ಕೆ ಫೇಮಸ್ ಅಂತ ಯಾರಿಗಾದ್ರೂ ಗೊತ್ತಿದೆಯಾ? ಗೊತ್ತಿಲ್ಲ ಅಂದ್ರೆ ಕೊನೇಲಿ ಹೇಳ್ತೀನಿ. ಸೊ ಮಿಸ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡಿ. ಇನ್ನು ರೈಟ್ ಸೈಡಲ್ಲಿ ನೋಡ್ತಾ ಇದ್ದೀರಲ್ಲ, ಅದು ಗರುಡ ಮಹಾಲ್. ಮುಂದೆ ಹೋದರೆ ದೇವರಾಜ ಮಾರುಕಟ್ಟೆ ತುಂಬ ಚೆನ್ನಾಗಿದೆ. ಅಲ್ಲೊಮ್ಮೆ ವಿಸಿಟ್ ಮಾಡಿ. ದೇವರಾಜ ಮಾರುಕಟ್ಟೆ ತುಂಬ ಚೆನ್ನಾಗಿದೆ. ಒಂದ್ಸಲನಾದ್ರೂ ವಿಸಿಟ್ ಮಾಡಿ. ಅಲ್ಲಿ ನಿಮಗೆ ಎಲ್ಲ ಥರದ ಫ್ರೂಟ್ಸ್ಗಳು ಸಿಗುತ್ತೆ, ಮತ್ತು ಹೂಗಳು ಸಿಗುತ್ತೆ. ಎಲ್ಲೆಲ್ಲಿಂದ ಕೂಡ ಬರುತ್ತೆ ಹೂವು. ಆ ಮಾರ್ಕೆಟ್ ಒಳಗೆ ಹೋಯ್ತು ಅಂದರೆ ಗುರು ಸೆಂಟೇ ಬೇಕಾಗಿಲ್ಲ, ಆ ಥರ ಸ್ಮೆಲ್ ಬರುತ್ತೆ. ತುಂಬ ಚೆನ್ನಾಗಿರುತ್ತೆ. ನಾನಂತೂ ತುಂಬ ಫೀಲ್ ಮಾಡಿದ್ದೀನಿ ಆ ಕಡೆ ಎಲ್ಲ ಹೋಗಿ. ಹಾಗೆಯೇ ಅರಸು ರೋಡು ಮೈಸೂರು ಟಾರ್ಪೊಲಿಯನ್ಸ್ ಬ್ಯಾಗ್ಗೆ ನಂಬರ್ 1 ಅದು. ಸೊ ಅಲ್ಲಿ ನಿಮಗೆ ಸಿಗುತ್ತೆ. ಸೊ ಈಗ ಆಫರ್ ಏನಾದರೂ ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ ದಸರಾ ವಿಶೇಷಕ್ಕೆ. ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಈ ರೋಡು ತುಂಬ ಕಾಸ್ಟ್ಲಿ ಗುರು, ಏನೇ ಐಟಮ್ಸ್ ತಗೊಂಡ್ರು. ಏನಕ್ಕೆ ಅಂದರೆ ನೀವೇನೇ ಶಾಪಿಂಗ್ ಮಾಡೋಕ್ಕೋಗಿ ತುಂಬಾ ಕಾಸ್ಟ್ಲಿ. ಯಾಕೆಂದರೆ ಇದೊಂಥರ ಸಿಂಗಾಪುರ್ ರೋಡ್ ಇದ್ದಂಗೆ, ಯಾವಾಗಲೂ ಶಾಪಿಂಗಲ್ಲಿ ತುಂಬಾ ಜನ ಇರ್ತಾರೆ. ಆದ್ರೂ ನಮ್ಮ ಜನ ಗೊತ್ತಲ್ಲ, ಎಷ್ಟೇ ಕಾಸ್ಟ್ಲಿ ಆದರೂ ತನಕ ಬಿಟ್ಬಿಡ್ತಾರಾ? ಅವ್ರು ಪರ್ಚೇಸ್ ಮಾಡೇ ಮಾಡ್ತಾರೆ, ಏನೂ ಮಾಡೋಕ್ಕಾಗಲ್ಲ. ಈಗಿನ ಸಿಚುವೇಶನ್ನೇ ಹಾಗಿದೆ. ಸೊ ಪಾರ್ಕಿಂಗ್ ಅಂತೂ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಅರಸು ರೋಡಲ್ಲಿ. ಇನ್ನು ಲೈಟಿಂಗ್ಸ್ ನಿಮಗೆ ತೋರಿಸ್ಬೇಕು. ಪ್ರತಿಯೊಂದು ಎಪಿಸೋಡಲ್ಲೂ ಕೂಡ ನಾನು ಈ ಏರಿಯಾ ಈ ಏರಿಯಾ ಅಂತ ನಾನು ಮೆನ್ಷನ್ ಮಾಡಿರ್ತೀನಿ ಥಂಬ್ನೇಲಲ್ಲೇ ಕೂಡ, ಅದನ್ನು ಕೂಡ ನೀವು ಅಬ್ಸರ್ವ್ ಮಾಡಬಹುದು. ಏಕೆಂದರೆ ನಮ್ಮ ಮೈಸೂರು ಅಷ್ಟು ಸೊಬಗು ತಂದುಕೊಡುತ್ತೆ ಈ ಸಲ ಲೈಟಿಂಗ್ಸಲ್ಲಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಏನಕ್ಕೆ ಅಂದರೆ ಸುಮ್ಮನೆ ಒಂದು ರೌಂಡ್ ನಿಮಗೆ ತೋರಿಸ್ತಾ ಇರೋದು ಯಾವ್ಯಾವ ಕಡೆ ಹಾಕಿದ್ದಾರೆ ಅಂತ. ವೀಕ್ಷಕರೇ, ನಾನು ನಿಮ್ಮ solo traveler Sharath. ಯಾರು ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವೀಡಿಯೋದಲ್ಲಿ ನಾನು ಸಿಗ್ತೀನಿ. ಪ್ರತಿಯೊಂದು ಲೈಟಿಂಗ್ಸ್ ವೀಡಿಯೋದಲ್ಲೂ ಕೂಡ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಯಾರು ಮಿಸ್ ಮಾಡದೆ ಲೈಟಿಂಗ್ಸ್ನ ನೋಡಿ, ನೀವು ಕೂಡ ಬಂದು ಲೈಫ್ನ ಎಂಜಾಯ್ ಮಾಡಿ. ಧನ್ಯವಾದಗಳು.